ಅದ್ವಿಕ್, ಓನು ಬಂಗಾರಿ, ಓನು ಏನು ನೋಡ್ತೀವಿ ಅಜ್ಜಿಯ? ಮಮ್ಮು ತಿಂದ? ಮಮ್ಮು ತಿಂದ? ಅಮ್ಮ ತಿನ್ಸದ್ಲಾ? ಏನು ಬೇಕು ತಿಂಡಿ ನಿನಗೆ? ಏನು ತಿನ್ನಕ್ ಬಿಡಕ್ಕಿಲ್ಲ ನಿಮ್ಮಮ್ಮ, ಬರೀ ಊಟ ಮಾಡ್ಬೇಕಂತೆ ನೀನು. ಓ, ನಗ್ತಾ ಇದ್ದೀರಾ? ನನ್ನ ನೋಡಿ ನಗ್ತಾ ಇದ್ದೀರಾ? ನನ್ನ ಜಾಣ ಮಗ ನೀನು. ಡ್ಯಾಡಿ ಎಲ್ಲಿ? ಡ್ಯಾಡಿ ಡ್ಯಾಡಿ ಎಲ್ಲೋಯ್ತು? ಆಫೀಸ್ಗೆ ಹೋಯ್ತಾ? ಆಫೀಸ್ಗೆ? ನಿಮ್ಮ ಡ್ಯಾಡಿ ಥರ ನೀನು ಚೆನ್ನಾಗಿ ಓದಿ ನಿಮ್ಮ ಡ್ಯಾಡಿ ಆಫೀಸ್ನೇ ನೋಡ್ಕೋಬೇಕು ಅಲ್ವಾ? ಆಯ್ತಾ ಬಂಗಾರ? ನನ್ನ ಮಗ ಚೆನ್ನಾಗಿ ಓದ್ತಾನೆ ಅಲ್ವಾ? ಅಲ್ವಾ ಪುಟಾಣಿ? ಅಲ್ವಾ ಬಂಗಾರಿ? ನನ್ನ ಮುದ್ದು ನೀನು. ಅಮ್ಮ ಇಲ್ಲ? ಅಮ್ಮ ಅಮ್ಮ ಎಲ್ಲೋಯ್ತು? ನಿದ್ದೆ ಬರ್ತಾ ಇದ್ದಾ? ದೊಡ್ಡಮ್ಮನ ಮನೆಗೆ ಹೋಗೋಣ ಇವತ್ತು? ದೊಡ್ಡಮ್ಮನ ಮನೆಗೆ ನೀವು ಬರ್ತೀರಾ? ಹೋಗೋಣ. ಕಣ್ಣೆ ಮಿಟಿಕ್ಸ್ದಂಗೆ ನೋಡ್ತಾ ಇತ್ತಲ್ಲ ಇದು. ಆರ್ ನೋಡ್ತಿದ್ದೀರಿ? ಪೂಜಾ, ಪೂಜಾ. ಆ ಅತ್ತೆ, ಬಾಯ್ಲಿ. ಏನು ಮಾಡ್ತಾ ಇದ್ದೀ? ಬಂದೆ ಬಂದೆ ಅತ್ತೆ. ಓ, ಮಲಗಿದ್ಮೇಲೆ ಅವನು ಎತ್ಕೊ ಬಂದ್ರಾ? ಹ್ಞೂ, ಎದ್ದ ಆಡ್ತಾ ಇದ್ನಲ್ಲ, ಅದಕ್ಕೆ ಎತ್ಕೊ ಬಂದೆ. ಆಮೇಲೆ ಪೂಜಾ, ಕಾಂತರಾಜ್ ಫೋನ್ ಮಾಡಿದ. ಹ್ಞೂ, ಏನಂತೆ ಅಕ್ಕ ಹುಷಾರಾಗಿದ್ದಾರಂತ? ಹ್ಞೂ, ಹುಷಾರಾಗಿದ್ದಾಳಂತೆ. ಹೌದಾ, ಚೆನ್ನಾಗಿದ್ದಾರಂತ ಆರಾಮಾಗಿ? ಹ್ಞೂ, ಮೊದ್ಲಿನ ಥರ ಆಗಿದ್ದಾಳಂತೆ. ಮನೆಗೂ ಕರ್ಕೊ ಬಂದ್ರಂತೆ ಇವತ್ತು. ಹೌದಾ, ಸದ್ಯ. ನನಗೂ ತುಂಬ ಬೇಜಾರಾಗ್ಬಿಟ್ಟಿತತೆ ಈ ರೀತಿ ಆಗೋಯ್ತಲ್ಲ ಅಂತ. ಹೆಂಗೋ ಹುಷಾರಾದ್ರಲ್ಲ ಅಷ್ಟೇ ಸಾಕು. ಆ ದೇವ್ರನ್ನ ಎಷ್ಟು ಬೈಕೊಂಡಿದ್ದೇನೋ ಏನೋ. ಪಾಪ ಏನು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಅಷ್ಟೊಂದು ಕಷ್ಟ ಆಗ್ತಿದೆ, ಅಷ್ಟೊಂದು ಕಷ್ಟ ಬರ್ತಿದೆ. ಹೌದಮ್ಮ, ನನಗೂ ತುಂಬ ಬೇಜಾರಾಗಿತ್ತು. ಇವಾಗ ನಾರ್ಮಲ್ ಆಗಿದ್ದಾಳಂತೆ ಮೊದಲಿನ ಥರನೇ. ಆದರೂ ಮಗು ಇಲ್ಲ ಅಂತ ಬೇಜಾರು ಮಾಡ್ಕೋತಿದ್ದಾಳಂತೆ. ಮನೇಲೇ ಇದ್ದಾಳಂತೆ. ನಾವು ಹೋಗಿ ನೋಡ್ಕೊಂಬರೋದಾ? ಹ್ಞೂ ಅತ್ತೆ, ಹೋಗ್ಲೇಬೇಕಲ್ವಾ? ಹೋಗೋಕ್ಕೇನು ಬೇಜಾರಿಲ್ಲ, ಅಲ್ಲಿ ಅವ್ರಮ್ಮ ಸರಿ ಇಲ್ಲ. ಆಮೇಲೆ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಸ್ವಾತಿನೂ ಹಂಗೆ ಆಡ್ತಾಳೆ, ಅದೇ ಬೇಜಾರು. ಹೋಗ್ಲಿ ಬಿಡಿ, ಇನ್ನೇನು ಮಾಡೋದು? ನಮ್ಮ ಸಮಾಧಾನಕ್ಕಾದರೂ ಹೋಗಿ ನೋಡ್ಕೊಂಬರೋಣ, ಏನಾದರೂ ಅಂದ್ಕೊಳ್ಳಿ. ಹಾಂ, ಅದಕ್ಕೆ ಕರೆದೆ. ಪಾಪುನೂ ಕರ್ಕೊಂಡು ಹೋಗೋಣ? ನನಗ್ಯಾಕೋ ಬೇಡ ಅನ್ಸುತ್ತೆ. ಯಾಕಂದರೆ ಅವಳಿಗೂ ಬೇಜಾರಾಗಿದೆ ಅಲ್ವಾ ಮಗು ಇಲ್ಲ ಅಂತ. ಇವಾಗ ಇವನು ನೋಡಿ ಇನ್ನೂ ಬೇಜಾರಾಗ್ಬೋದೇನೋ. ಮೊದಲೇ ನಿನಗೂ ಗೊತ್ತಲ್ವಾ ನಿನ್ನ ಮೇಲೆ ಎಷ್ಟು ಕೋಪ ಇದೆ ಅವಳಿಗೆ ಅಂತ. ಇಲ್ಲಾಂದ್ರೆ ನೀನಿರು, ನಾನು ಹೋಗಿ ನೋಡ್ಕೊಂಬರ್ತೀನಿ. ಮಗು ನೋಡ್ಕೊಂಡು ಇಲ್ಲೇ ಇರು, ಹೆಂಗಿದ್ದಾಳೆ ಏನೋ ಅಂತ ಮಾತಾಡ್ಸ್ಕೊಂಬರ್ತೀನಿ. ಅಯ್ಯೋ ಇಲ್ಲ ಅತ್ತೆ, ನನಗಂತೂ ಇರೋಕ್ಕಾಗಲ್ಲ, ನಾನು ಬರ್ತೀನಿ. ಬೇಕಾದ್ರೆ ಮಗು ಇಲ್ಲೇ ಇರಲಿ, ಮಾವ ಇಲ್ಲೇ ಇದ್ದಾರಲ್ಲ, ನಿನ್ನ ಶಾಂತಕ್ಕನೂ ಇದ್ದಾರೆ, ಅಡುಗೆ ಏನು ಮಾಡಂಗಿಲ್ವಲ್ಲ, ನೋಡ್ಕೋತಿರ್ತಾರೆ. ಬೇಗ ಹೋಗಿ ವಾಪಸ್ ಬಂದ್ಬಿಡೋಣ, ಹತ್ರನೇ ಅಲ್ವಾ ಅವ್ರ ಮನೆ. ಆದರೂ ಅವಳು ನಿನ್ಗೆ ಅವಮಾನ ಮಾಡ್ಬೋದು, ಬೈಬೋದು ಅಂತ. ನೀನು ಇಲ್ಲೇ ಇರಮ್ಮ, ಏನಿಲ್ಲ ನಾನು ನೋಡ್ಕೊಂಬರ್ತೀನಲ್ಲ. ಅದು ಹೆಂಗಾಗುತ್ತೆ ಅತ್ತೆ, ನನಗಂತೂ ಮನಸ್ಸೇ ತಡೆಯಲ್ಲ. ನೀವು ಹೋದ್ರೆ ನಂಗೆ ಸುಮ್ಮನೆ ಇರೋಕ್ಕಾಗುತ್ತಾ? ಅವ್ರು ಏನಾದರೂ ಅಂದ್ಕೊಳ್ಳಿ, ಏನಾದರೂ ಬೈಲಿ. ಪಾಪ ಅವ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಅದರಲ್ಲೂ ಇಷ್ಟೆಲ್ಲ ಅವ್ರಿಗಾದ್ಮೇಲೆ ಅವ್ರ ಮೇಲೆ ನನಗೆ ಯಾವ ಬೇಜಾರು ಇಲ್ಲ. ಅವ್ರು ಏನೇ ಅಂದ್ರೂ ನಂಗೆ ಕೋಪ ಬರಲ್ಲ, ಬೇಜಾರಾಗಲ್ಲ. ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ, ವಾಪಸ್ ಬಂದ್ಬಿಡೋಣ ಬೇಗ. ಹಂಗಂತ್ಯಾ? ಸರಿ ಮತ್ತೆ ರೆಡಿಯಾಗಿ ಹೋಗೋಣ. ಹ್ಞೂ ಅತ್ತೆ, ಆಯಿತು.
ಓಹೋ, ಏನು ಅಜ್ಜಿ ಮೊಮ್ಮಗ ಆರಾಮಾಗಿ ಕುತ್ಕೊಬಿಟ್ರಾ?
ಹಾಂ, ಇವಾಗ ನಿಮ್ಮ ಜೊತೆನೇ ಕುತ್ಕೋತಾನೆ ಬಿಡಿ. ರೀ, ಅದು ಸ್ವಾತಿ ಹುಷಾರಾಗಿದ್ದಾಳಂತೆ, ಮನೆ ಕರ್ಕೊಬಂದ್ರಂತೆ. ಅದಕ್ಕೆ ನಾನು ಪೂಜಾ ಹೋಗಿ ನೋಡ್ಕೊಬರಕ್ಕೆ ಹೋಗ್ತಿದ್ದೀವಿ. ಪಾಪ ಅವಳು ಮೊದಲೇ ಬೇಜಾರಾಗಿದ್ದಾಳೆ, ಮಗುನ ಕರ್ಕೊಂಡು ಹೋಗೋದು ಬೇಡ. ಅದಕ್ಕೆ ನೀವು ಹೆಂಗೂ ಮನೇಲೇ ಇದ್ದೀರಲ್ಲ, ಹೋಗಿ ಬೇಗ ಬಂದ್ಬಿಡ್ತೀವಿ. ಆ ಮಗುನ ನೋಡ್ಕೋತೀರಿ.
ಅಯ್ಯೋ, ಅವಳಿರ್ಲಿ ಬಿಡು ಪೂಜಾ, ನೀನೇ ಹೋಗಿದ್ ಬಾ. ಮಗು ಹತ್ರ ನಾನು ಏನು ಮಾಡನೆ?
ಏನು ಮಾಡೋಣ ಅಂದ್ರೆ ಸಮಾಧಾನ ಮಾಡಿ. ತಾತ ಆಗಿ ಮಗುನ ಎತ್ಕೋತೀರಾ ನೀವು?
ಆಯ್ತಾಯ್ತು ಬಿಡು, ಬರೋಗಿ ನಿಧಾನಕ್ಕೆ ನಾನೇ ನೋಡ್ಕೊತೀನಿ.
ಶಾಂತ ಅವಳೆ, ಊಟ ಗೀಟ ಬೇಕಾದ್ರೆ ತಿನ್ನಿಸ್ತಾಳೆ ಅವಳೆ. ಬೇಗ 1 ಅವರ್ 2 ಅವರಲ್ಲಿ ಬಂದ್ಬಿಡ್ತೀವಿ. ನಾನು ಹಂಗೂ ಪೂಜಂಗೆ ಇರು ಅಂದೆ, ಅವಳು ನಾನು ಬರ್ತೀನಂತಾಳೆ. ಇನ್ನೇನು ಮಾಡೋದು, ಹೋಗಿ ಬರ್ತೀವಿ.
ಸರಿ ಆಯಿತು, ಬಾ ಬಂಗಾರ ಬಾ. ಇವತ್ತು ನನ್ನ ಜೊತೆ ನೀನು ಹೆಂಗೋ ಇವತ್ತು ನನ್ನ ಕೆಲಸ ಇಲ್ಲ, ಬಾ. ಹಾಂ ಬಾ ಮಗ್ನೆ ಬಾ. ಹ್ಞೂ.
ಏನು ತಿಂಡಿ ಗಿಂಡಿ ಕೊಡಬೇಡಿ ಮಗಿಗೆ, ಅವರಮ್ಮ ಏನು ಕೊಡ್ಸಕ್ಕಿಲ್ಲ.
ನಾನೇನು ಕೊಡನ್ ಬಿಡು.
ಬಿಸ್ಕೆಟ್ ಗಿಸ್ಕೆಟ್ನು ಕೊಡ್ಬೇಡ ಅಂತ.
ಬಿಸ್ಕೆಟ್ನೂ ಕೊಡಂಗಿಲ್ವಾ?
ಬೇಡ, ಕೊಡ್ಬೇಡವಂತೆ.
ಹ್ಞೂ ಆಯಿತು ಬಿಡು.
ಅತ್ತೆ ಹೊರಡೋಣ? ಸರಿನಮ್ಮ. ಅದ್ವಿಕ್ ಬಾಯ್. ಬನ್ನಿ ಅತ್ತೆ, ಹೋಗುವಾಗ ಅಳ್ತಾನೆ. ಅಳ್ಬಾರ್ದು ಅಳ್ಬಾರ್ದು, ಬನ್ನಿ ಅತ್ತೆ. ಅವ್ನು ನೋಡಿದ್ರೆ ಹಂಗೇನೆ. ಹೋಗೋಣ, ಮರ್ಯಾದ್ರೆ ಸರಿ ಆಯ್ತದೆ.
ಹೋಗಿ ಹೋಗಿ, ನಾನು ಸಮಾಧಾನ ಮಾಡ್ತೀನಿ. ಅಳ್ಬಾರ್ದು ಅಳ್ಬಾರ್ದಪ್ಪ. ಅಮ್ಮವರು ನಿಂಗೆ ತಿಂಡಿ ತರಕ್ ಹೋಯ್ತಾರೆ, ತಿಂಡಿಯ ಆಟ ಸಾಮಾನು ತರಕ್ ಹೋಯ್ತವ್ರೆ. ಆಟ ಆಡಕ್ಕೆ ಆಟ ಸಾಮಾನು ಬೇಡವಾ ನಿನ್ಗೆಲ್ಲನೂ? ತರಕ್ ಹೋಯ್ತಾರೆ. ಅಮ್ಮ ಬೇಕಮ್ಮ? ಓ ಅಮ್ಮ ಅಂದ್ಯಾ? ಅಮ್ಮ ನಿಂಗೆ ಚಾಕ್ಲೇಟ್ ತರಕ್ ಹೋಗಿದೆ, ಚಾಕ್ಲೇಟ. ನಾವು ಮೇಲ್ಗಡೆ ಹೋಗಿ ಆಟ ಆಡೋಣ ಬಾ. ಅಳ್ಬಾರ್ದು, ನೀನು ಜಾಣ ಮಗ ಅಲ್ವಾ? ನಿಮ್ಮ ಅಜ್ಜಿ ಹತ್ರ ಇರ್ತೀಯ, ನನ್ನ ಜೊತೆ ಇರಕ್ಕೇನು? ನಾನು ನಿಮ್ಮ ತಾತ ಕಣಪ್ಪ. ಅಳ್ಬಾರ್ದು ಅಳ್ಬಾರ್ದು, ಬಾ ಬಾ.
ಸ್ವಾತಿ. ಹಾಂ ಮಾಮ್. ಯಾಕಮ್ಮ ಕೂತಿದ್ಯಾ? ಮಲ್ಕೋ ಬೇಬಿ. ಎಷ್ಟೊತ್ತಂತ ಮಲ್ಕೊಳ್ಳಿ ಮಾಮ್, ನಿದ್ದೆ ಬರ್ತಿಲ್ಲ. ಏನಾದರೂ ಬೇಕಾ? ಏನು ಬೇಡ ಮಾಮ್. ಎಲ್ಲಿ ನಿನ್ನ ಗಂಡ ಎಲ್ಲೋದ? ಇಲ್ಲೇ ಇದಾರಲ್ಲ, ವಾಶ್ರೂಮಿಗೆ ಹೋಗಿರ್ಬೇಕು. ಸರಿನಮ್ಮ, ನಿನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಡ್ತೀನಿ. ಒಂದು 4-5 ದಿನ, ಒಂದು ವಾರನೇ. ನೀವಿಬ್ಬರು ಎಲ್ಲಾದರೂ ಹೊರಗಡೆ ಹೋಗಿ ಸುತ್ತಾಡ್ಕೊಂಬನ್ನಿ, ಆಯಿತಾ? ಅಯ್ಯೋ ಬಿಡು ಮಾಮ್, ನಂಗೆ ಹೋಗೋಕೆ ಇಷ್ಟನೇ ಇಲ್ಲ. ಮತ್ತೆ ಹಿಂಗೆ ಇರ್ತೀಯಾ? ಬೇಡ, ನಾನು ಪ್ಯಾಕ್ ಮಾಡ್ತೀನಿ ಬಂದು. ಒಂದು 10 ನಿಮಿಷ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ನಿನ್ನ ಗಂಡ ಇಲ್ಲೇ ಇದ್ದಾನಲ್ಲ, ನೋಡ್ಕೋತಾನೆ, ಆಯಿತಾ? ಹೋಗಿ ಬರಲಾ? ಸರಿ ಮಾಮ್, ಆಯಿತು, ಹೋಗ್ಬಾ. ಓಕೆ ಬೇಬಿ, ಒಂದು 10 ನಿಮಿಷ ಬಂದ್ಬಿಡ್ತೀನಿ, ಓಕೆನಾ? ಹಾಂ, ಟಿವಿನಾದರೂ ಹಾಕೊಂಡು ನೋಡು, ನಾನು ನೋಡ್ತೀನಿ, ಹೋಗಿ ಬಾ, ಆಯಿತು. ಓಕೆ ಮಾ. ಏನಿದು ನನ್ನ ಜೀವನ? ನಾನು ಹೆಂಗೆ ಹಿಂಗೆಲ್ಲ ಇರಬೇಕು ಅಂದ್ಕೊಂಡೆ. ಇವಾಗ ನಾನು ಊಹಿಸೇ ಇರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಆ ರೀತಿ ಆಗ್ಬಿಟ್ಟಿದೆ ನನ್ನ ಲೈಫು. ಅಲ್ಲ, ದೇವರು ಶಿಕ್ಷೆ ಕೊಟ್ಟರೆ ಮತ್ತೆ ತಿದ್ಕೊಂಡು ಹೋಗುವಂಥ ಶಿಕ್ಷೆ ಕೊಡಬೇಕು. ಯಾವತ್ತೂ ಸರಿನೇ ಮಾಡ್ಕೊಳಕ್ಕಾಗದಿರೋಂಥ ಈ ಥರ ದೊಡ್ಡ ಶಿಕ್ಷೆ ಕೊಡಬಾರ್ದು ದೇವರೇ, ನೀನು ಕೊಡಬಾರ್ದು. ನನ್ನಂಥದ್ದು ಏನು ಪಾಪ ಮಾಡಿದ್ದೆ? ಎಷ್ಟಂತ ಸಹಿಸ್ಕೊಳ್ಳಿ, ಸಾಕಾಗೋಗಿದೆ ನನಗೆ. ಅಟ್ಲೀಸ್ಟ್ ಈ ಪ್ರಪಂಚದಲ್ಲಿ ನನಗೇನು ಬೇಡ, ನನ್ನ ಮಗು ಉಳಿದ್ಬಿಟ್ಟಿದ್ರೆ ಅಷ್ಟೇ ಸಾಕಾಗಿತ್ತು ನನಗೆ. ಸ್ವಾತಿ, ಮಾಮಿನ್ಲ, ಪೂಜಾ, ನೀವಿಲ್ಲಿ? ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಸ್ವಾತಿ, ಹೇಗಿದ್ಯಮ್ಮ? ಏನಂತ ಹೇಳಿ ಮಾಮಿನ್ಲ, ಹೆಂಗೋ ಇದ್ದೀನಿ ಅಷ್ಟೇ. ಯಾಕಮ್ಮ ಹಂಗೆ ಹೇಳ್ತೀಯಾ? ಇನ್ನೇನಂತ ಹೇಳಿ ಮಾಮಿನ್ಲ, ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗುತ್ತಾ? ಇದ್ದೀನಿ ಅಷ್ಟೇ. ಬೇಜಾರು ಮಾಡ್ಕೋಬೇಡ ಸ್ವಾತಿ, ಬಿಡು, ಏನೂ ಮಾಡೋಕ್ಕಾಗಲ್ಲ. ಆಯಿತು ಬಿಡಿ, ಯಾರು ಏನು ಮಾಡೋಕ್ಕಾಗುತ್ತೆ, ನನ್ನ ಹಣೆ ಬರನೇ ಸರಿ ಇಲ್ಲ ಅಂದಮೇಲೆ. ನೀವೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಪೂಜಾ, ನೀನು ಹೆಂಗಿದ್ಯಾ? ಪಾಪು ಎಲ್ಲಿ? ಯಾಕೇನಾಯ್ತು? ಯಾಕಿಬ್ರು ಶಾಕಲ್ಲಿ ನೋಡ್ತಾ ಇದ್ದೀರಾ? ಓ, ನಾನು ಈ ರೀತಿ ಮಾತಾಡ್ತಿದ್ದೀನಿ ಅಂತನಾ? ಹೌದು ಸ್ವಾತಿ, ನಮ್ಮ ಕಂಡ್ರೆ ಅಷ್ಟೊಂದು ಕೋಪ ಮಾಡ್ಕೋತಿದ್ದೆ, ಪೂಜನ್ ಕಂಡ್ರೆ ಅಷ್ಟೊಂದು ಕೋಪ ಇತ್ತು. ಈಗ ಪೂಜಾ ಹೆಂಗಿದ್ಯಾ, ಮಗು ಹೆಂಗಿದ್ಯಾ ಅಂತ ಇಷ್ಟು ಆರಾಮಾಗಿ ಮಾತಾಡ್ತಿದ್ಯಲ್ಲ, ಅದಕ್ಕೆ ಶಾಕ್ ಆಯಿತು. ಹೌದು ಅಕ್ಕ, ನಿಜವಾಗ್ಲೂ ಇದು ನೀವೇನಾ ಅಂತ ಅನ್ನಿಸ್ತಿದೆ. ಅಯ್ಯೋ, ಯಾರ ಮೇಲೆ ಕೋಪ ಮಾಡಿಕೊಂಡು ಏನು ಪ್ರಯೋಜನ? ನಾನು ಯಾಕೆ ಕೋಪ ಮಾಡ್ಕೊಳ್ಳಿ? ಇಷ್ಟು ದಿನ ಕೋಪ, ಸಿಟ್ಟು, ದ್ವೇಷ, ದುರಂಕಾರ, ಅಹಂಕಾರದಿಂದನೇ ತಾನೇ ನಾನು ಇವತ್ತು ಈ ಪರಿಸ್ಥಿತಿಲಿರೋದು. ಆ ಥರ ಎಲ್ಲ ನಿಮ್ಮ ಜೊತೆ ನಡ್ಕೊಂಡಿದ್ಕೆ ಪೂಜನ್ ಜೊತೆ ಅವಳಿಗೆ ಅಷ್ಟು ಅವಮಾನ ಮಾಡಿ ಅವಳ ಜೊತೆ ಹಂಗೆ ನಡ್ಕೊಂಡು ಅಷ್ಟು ಜಂಬ ಇತ್ತು. ಪೂಜನ್ ಮಗುಗಿಂತ ನನ್ನ ಮಗುನೇ ಚೆನ್ನಾಗಿರ್ಬೇಕು ಅಂತ. ಆದರೆ ಆ ದೇವರು ನನ್ನ ಅಹಂಕಾರಕ್ಕೆ, ನನ್ನಲ್ಲಿರೋ ಕೆಟ್ಟತನಕ್ಕೆ ಈ ರೀತಿ ಮಾಡ್ಬಿಟ್ಟ, ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ. ಇನ್ನು ಯಾಕೆ ಅದೇ ಥರ ಇರಲಿ, ಏನಕ್ಕೋಸ್ಕರ ದ್ವೇಷ ಮಾಡಲಿ? ಅಯ್ಯೋ, ಬೇಜಾರು ಮಾಡ್ಕೋಬೇಡಿ ಅಕ್ಕ, ಇಷ್ಟೊಂದು ಬದಲಾಗ್ಬಿಟ್ಟಿದ್ದೀರಾ. ಇನ್ನೇನು ಮಾಡೋದು, ಇಷ್ಟು ದಿನ ಹಂಗಿದ್ದು ಎಲ್ಲನೂ ಕಳ್ಕೊಂಡೆ. ಇನ್ಮೇಲಾದರೂ ಎಲ್ರಿಗೂ ಒಳ್ಳೇದು ಬಯಸ್ಕೊಂಡು ಒಳ್ಳೆಯವಳಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾವ ದ್ವೇಷ ಏನಕ್ಕೆ, ಯಾವ ಕೋಪ ಏನಕ್ಕೆ, ಏನಕ್ಕೆ ಪ್ರಯೋಜನ ಹೇಳು? ನಿನ್ನನ್ನು ಅಷ್ಟೊಂದು ಅಂಗಿಸ್ತಿದ್ದೆ, ನೀನು ಹಳ್ಳಿಯಿಂದ ಬಂದೋಳು, ಬಡವ್ರ ಮನೆಯಿಂದ ಬಂದೋಳು ಅಂತ. ಆದರೆ ನಿನ್ಗಿರೋಷ್ಟು ಪುಣ್ಯ, ನೀನು ಮಾಡಿರೋಷ್ಟು ಪುಣ್ಯ ನಾನು ಮಾಡಿಲ್ಲ. ಇಷ್ಟು ಕೋಟಿ ಕೋಟಿ ಆಸ್ತಿ ಇದ್ರು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದಕ್ಕೆ ಈ ಸುಖಕ್ಕೋಸ್ಕರ ಯಾಕೆ ಯಾರ ಮೇಲೆ ಕೋಪ ಮಾಡ್ಕೊಳ್ಳಿ, ಯಾಕೆ ನಿನ್ನ ಮೇಲೆ ದ್ವೇಷ ಮಾಡಲಿ ಹೇಳು? ಏನೂ ಬೇಕಾಗಿಲ್ಲ ಬಿಡು. ಆಯಿತು, ಪಾಪ ಕರ್ಕೊ ಬರ್ಬೇಕು ತಾನೇ. ಅಯ್ಯೋ, ಇವಾಗ ಅನಿಸ್ತಿದೆ ಅಮ್ಮ ಕರ್ಕೊ ಬರ್ಬೇಕಿತ್ತಂತ. ನೀನು ಮೊದಲೇ ಬೇಜಾರಾಗಿದೆ, ಈ ರೀತಿ ಆಗಿದೆ ಅಂತ ಮಗು ನೋಡಿ ಕೋಪ ಮಾಡ್ಕೋತೀಯೋ ಇಲ್ಲ ಇನ್ನೂ ತುಂಬ ನೊಂದ್ಕೋತೀಯೋ ಅಂತ ಕರ್ಕೊ ಬರಲಿಲ್ಲ. ಅಯ್ಯೋ, ಎಂಥ ಕೆಲಸ ಮಾಡಿದ್ರಿ. ಮಗು ನೋಡಿದರೆ ನನಗೂ ಖುಷಿ ಆಗ್ತಿತ್ತು. ಅಯ್ಯೋ ಹೌದಾ ಅಕ್ಕ, ಇನ್ನೊಂದ್ಸಲ ಕರ್ಕೊಂಬರ್ತೀನಿ. ಹ್ಞೂ ಸರಿ, ಇನ್ನೊಂದ್ಸಲ ಬಂದಾಗ ಕರ್ಕೊಂಬನ್ನಿ. ಆಮೇಲೆ ಏನು ಗೊತ್ತಾ, ಪೂಜಾ ಮತ್ತೆ ತಾಯಿ ಆಗ್ತಿದ್ದಾಳೆ, ಮತ್ತೆ ಪ್ರೆಗ್ನೆಂಟು ಪೂಜಾ. ಓ ವಾವ್, ಹೌದಾ, ಕಂಗ್ರಾಟ್ಸ್ ಪೂಜಾ, ತುಂಬ ಖುಷಿ ಆಯ್ತು ಈ ವಿಷಯ ಕೇಳಿ. ನೋಡು, ನಿನ್ನನ್ನೇ ಆಡ್ಕೋತಿದ್ದೆ, ಆದರೆ <laughs> ನಿಂತ ನಾನು ಸ್ವಲ್ಪ ಒಳ್ಳೆಯವಳಾಗಿದ್ರು ಇಷ್ಟೊತ್ತಿಗೆ ನಾನು ಚೆನ್ನಾಗಿರ್ತಿದ್ನೇನೋ, ನಾನು ತಾಯಿ ಆಗ್ತಿದ್ನೇನೋ. ಬರೀ ದುಡ್ಡಿನ ಅಹಂಕಾರದಿಂದ ದುಡ್ಡೇ ಮುಖ್ಯ ಅಂತ ಮೆರೆದು ಇವಾಗ ಎಲ್ಲಾನು ಕಳ್ಕೊಂಡು ಕೂತಿದ್ದೀನಿ. ಇರಲಿ ಬಿಡು, ಹೆಂಗೋ ಈ ವಿಷಯ ಕೇಳಿ ತುಂಬಾ ಖುಷಿ ಆಯಿತು. ಕಂಗ್ರಾಟ್ಸ್, ಒಳ್ಳೇದಾಗಲಿ. ಆಮೇಲೆ ಮಾಮಿನ್ಲ, ನನಗೆ ಇಲ್ಲೇ ಇರಬೇಕು ಅನಿಸ್ತಿದೆ, ಸ್ವಲ್ಪ ದಿನ ಇಲ್ಲಿ ಇದ್ಬಿಟ್ಟು ಆಮೇಲೆ ನಂಗೆ ಯಾವಾಗ ಅಲ್ಲಿ ಬರಬೇಕು ಅನ್ಸುತ್ತೆ ಆಮೇಲೆ ಬರ್ತೀನಿ ಮಾಮಿನ್ಲ, ಏನು ಅನ್ಕೋಬೇಡಿ. ಇಲ್ಲಮ್ಮ, ನಾನೇನು ಅನ್ಕೊಳ್ಳಿ, ನಿನ್ಗೆ ಎಲ್ಲಿ ಇಷ್ಟನೋ, ಎಲ್ಲಿರಬೇಕು, ಎಷ್ಟು ದಿನ ಇರಬೇಕು ಅನ್ಸುತ್ತೋ ಅಲ್ಲೇ ಇರು, ಯಾರು ಏನು ಹೇಳಲ್ಲ, ನಾನು ಏನು ಕೇಳಲ್ಲ. ಓಕೆ ಮಾಮಿನ್ಲ, ಸ್ವಲ್ಪ ದಿನ ಇದ್ದು ಆಮೇಲೆ ಬರ್ತೀನಿ. ಸರಿನಮ್ಮ, ಆಯಿತು. ಬೇಬಿ, ನೀವಾ? ನೀವ್ಯಾಕೆ ಇಲ್ಲಿ ಬಂದ್ರಿ? ಏನಕ್ಕೆ ಬಂದ್ರಿ ಅಂತ ನೀವು ನಿಮ್ಗೊಂದ್ಸರಿ ಅರ್ಥ ಆಗಲ್ವಾ? ಮಾಮ್, ಯಾಕಂಗ್ ಮಾತಾಡ್ತಿದ್ಯಾ? ಎದ್ದೇಳ್ರಿ ಮೇಲೆ. ಮಾಮ್, ನೀನು ಸುಮ್ಮನೆ ಇರು ಬೇಬಿ, ನಿನ್ಗೇನು ಗೊತ್ತಾಗಲ್ಲ. ಯಾಕೆ ಇವ್ರನ್ನೆಲ್ಲರೂ ಮನೆಗೆ ಬಿಟ್ಕೊಂಡಿದ್ಯಾ? ಯಾರಿವ್ರು? ಮಾಮ್, ಏನು ಅಂತ ಮಾತಾಡ್ತಿದ್ಯಾ? ಹಂಗೆಲ್ಲ ಮಾತಾಡ್ಬೇಡ. ಏನ್ ಬೇಬಿ ನೀನು, ನಿನ್ಗೇನು ತಲೆ ಕೆಟ್ಟಿದ್ಯಾ? ಇವರಿಂದ ನೀನು ಎಷ್ಟೆಲ್ಲ ಅನುಭವಿಸಿದ್ಯಾ ಅಂತ ಗೊತ್ತಿಲ್ವಾ ನಿನ್ಗೆ? ಮತ್ತೆ ಇವ್ರನ್ನ ಮನೆಯೊಳಗೆ ಬಿಟ್ಕೊಂಡಿದ್ಯಲ್ಲ. ಮಾಮ್, ಸಾಕು ಮಾಮ್, ಇಷ್ಟು ದಿನ ನಾವು ಹಂಗೆ ಆಡೆ ಆಡೇನೆ ನಮ್ಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಇನ್ಮೇಲಾದ್ರೂ ಎಲ್ರಿಗೂ ಮರ್ಯಾದೆ ಕೊಟ್ಟು ಬದುಕೋಣ. What baby, ಇದು ನೀನೇನಾ? ಏನಾಗಿದೆ ನಿನ್ಗೆ? ಹೌದು ಮಾಮ್, ನೀನ್ ಹಂಗೆಲ್ಲ ಮಾತಾಡ್ಬೇಡ, ಮರ್ಯಾದೆ ಕೊಡದೆ ಮಾತಾಡ್ಬೇಡ ಹಂಗೆ. ಅವರು ನಮ್ಮ ಅತ್ತೆ, ಅವರು ನಮ್ಮ ಅಕ್ಕ. What are you joking baby? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ ನಿನ್ಗೆ? ಇವ್ರನ್ನ ಅತ್ತೆ ಅಕ್ಕ ಅಂತಿದ್ಯಲ್ಲ, ನೀನೇನಾ ಇದು? ಹೌದು, ಇಷ್ಟು ದಿನ ಹಂಗಿದ್ದು ಅನುಭವಿಸಿದ್ ಸಾಕು. ಇನ್ಮೇಲಾದ್ರೂ ಎಲ್ರಿಗೂ ಒಳ್ಳೇದು ಬಯಸ್ಕೊಂಡು, ಎಲ್ರಿಗೂ ಬೆಲೆ ಕೊಟ್ಟು, ಎಲ್ರನ್ನೂ ಸರಿಸಮಾನವಾಗಿ ನೋಡಬೇಕು ಮಾಮ್. ಇಷ್ಟು ದಿನ ತುಂಬ ತಪ್ಪು ಮಾಡಿದ್ದೀನಿ, ಅದಕ್ಕೆ ಸರಿಯಾದ ಶಿಕ್ಷೆ ಅನುಭವಿಸಿದ್ದೀನಿ, ಅನುಭವಿಸ್ತಿದ್ದೀನಿ, ಸಾಯೋವರೆಗೂ ಅನುಭವಿಸ್ತಿದ್ದೀನಿ. ಮತ್ತೆ ಅದೇ ತಪ್ಪು ಮಾಡಬೇಕಾ ಮಾಮ್? ಇಲ್ಲ, ವಾಟ್? ಏನು ಬೇಬಿ ಇದೆಲ್ಲ? ಪ್ಲೀಸ್ ಮಾಮ್, ನೀನಂಗೆಲ್ಲ ಮಾತಾಡಬೇಡ. ಮಾಮಿಂದ ಪೂಜಾ, ನಮ್ಮ ಮಾಮಂಗೆಲ್ಲ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡಿ. ಇರಲಿ ಬಿಡಮ್ಮ, ನೀನು ಚೆನ್ನಾಗಿ ಮಾತಾಡ್ದಿಯಲ್ಲ ಅಷ್ಟೇ ಸಾಕು. ಅಕ್ಕ, ನೀವು ಚೆನ್ನಾಗಿ ಮಾತಾಡ್ಸಿದ್ರಲ್ಲ ಅದೇ ಖುಷಿ ಆಯಿತು. ಇರಲಿ ಬಿಡು ಪೂಜಾ, ಅದರಲ್ಲೇನು. ಅಕ್ಕ ಅಂತೆ ಅಕ್ಕ. ಮಾಮ್, ನಿನ್ಗೊಂದ್ಸಲ ಅರ್ಥ ಆಗಲ್ವಾ? ಸರಿನಮ್ಮ, ಹುಷಾರು, ನಾವಿನ್ ಬರ್ತೀವಿ. ಮಾಮಿನ್ಲ ಇರಿ ಹೋಗುರಂತೆ. ಇಲ್ಲಮ್ಮ, ಮಗು ಬಿಟ್ಟು ಬಂದಿದೆಯಲ್ಲ, ಹೋಗ್ತೀವಿ. ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು. ಸರಿ ಆಯಿತು, ಇನ್ನೊಂದ್ಸಲ ಬಂದರೆ ಪಾಪುನೂ ಕರ್ಕೊಂಬನ್ನಿ. ಆಯ್ತಮ್ಮ. ಪೂಜಾ ಹುಷಾರು, ಹೋಟೆಲಿರೋ ಮಗುನ ಚೆನ್ನಾಗಿ ನೋಡ್ಕೊ, ಕೇರ್ಫುಲ್ ಆಗಿರು ಆಯ್ತಾ? ಸರಿ ಅಕ್ಕ, ಬರ್ತೀವಿ. ಹಾಂ okay. Disgusting baby, what is this? What are you doing? ಯಾಕೆ ಮಾಮ್, ಏನು ಮಾಡಕ್ಕೆ ಕೊಟ್ಟಿದ್ಯಾ? ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ದೆ ತಾನೆ, ಅವ್ರನ್ನ ಹತ್ರ ಸೇರಿಸ್ಬೇಡ ಅಂತ ಹೇಳ್ದೆ ತಾನೆ, ಇವಾಗ ಏನಿದ್ ನೀನು? ಆ ಮಾಮ್ ಸಾಕು ಮಾಮ್, ನಿಮ್ಮ ಈ ಮಾತು ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ ನನಗೆ. ನೋಡಿ, ನನಗೆ ಯಾರ ಮೇಲೂ ಕೋಪ ಇಲ್ಲ, ಯಾರ ಮೇಲೂ ದ್ವೇಷ ಇಲ್ಲ. ಅಲ್ಲ ಅಲ್ಲನೂ ಇಲ್ಲ, ಏನೂ ಇಲ್ಲ. ಇಷ್ಟು ದಿನ ಮಾಡಿರೋದು ಸಾಲ್ದಾ? ಮಾಡಿರೋದಕ್ಕೆ ಸರಿಯಾಗಿ ಆಗಿದೆಯಲ್ಲ, ಇನ್ನೂ ಅದೇ ಥರ ಇರ್ಬೇಕಾ ಹೇಳಿ? ನಾನಂತೂ ಹಂಗಿರಲ್ಲ. ಪಾಪ ಪೂಜಾ, ಅವಳಿಗೆ ಎಷ್ಟು ಅವಮಾನ ಮಾಡಿದ್ದೀನಿ, ಅವಳಿಗೆ ಎಷ್ಟು ಕಷ್ಟ ಕೊಟ್ಟಿದ್ದೀನಿ, ಅದಕ್ಕೇನೆ ಹಿಂಗಾಗಿರೋದು. ನಿಮ್ಮ ಮಾತು ಕೇಳೇ ಕೇಳೇ ಅರ್ಧ ಹಾಳಾಗಿದ್ದೀನಿ, ಮತ್ತೆ ಅದೇ ಥರ ಮಾಡು ಅಂತೀರಾ? ಅಲ್ಲ ಬೇಬಿ, ನನ್ನ ಮಾತು ಕೇಳಿ ಹಾಳಾಗಿದ್ಯಾ? ಸಾಕು ಮಾಮ್, ಪ್ಲೀಸ್, ನನ್ನ ಪಾಡಿಗೆ ನಾನು ಇರಕ್ಕೆ ಬಿಟ್ಬಿಡು. ಇನ್ನು ಮುಂದೆ ಅವ್ರೇನಾದರೂ ಮನೆಗೆ ಬಂದಾಗ ಈ ರೀತಿ ಎಲ್ಲ ನಡ್ಕೋಬೇಡ. ಈ ರೀತಿ ನಡ್ಕೊಂಡ್ರೆ ನಾನು ಇಲ್ಲಿರಲ್ಲ, ಅಲ್ಲಿಗೆ ಹೊರ್ಟೋಗ್ತೀನಿ. ಅಲ್ಲಮ್ಮ. ಅಷ್ಟೇ ಮಾಮ್. ಛೇ, ಏನಾಗಿದೆ ಬೇಬಿಗೆ? ಯಾಕೆ ಇಷ್ಟು ಬದಲಾಗಿದ್ದಾಳೆ? ನಿಜವಾಗ್ಲೂ ಇವಳೇನ ನನ್ನ ಮಗಳು? ಹೆಂಗೋ ಪೂಜೆಗೆ ಇನ್ನೊಂದು ಮಗು ಆಗ್ತಿದೆ, ಖುಷಿಯಾಗಿರಲಿ, ಒಳ್ಳೇದಾಗಲಿ. ಇನ್ಮೇಲಾದರೂ ಎಲ್ರಿಗೂ ಒಳ್ಳೇದು ಬಯಸ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.